ಯಾರ ಬದುಕಿನಲ್ಲೂ ಇಂಥ ದುರ್ಘಟನೆ ನಡೀಲೇಬಾರದು,
ಯಾರಿಗೂ ಆಗಬಾರ್ದು. ಇವರ ತಾಯಿಯ ಜನನಾದ ಕೂಡಲೇ ಇವ್ರ ಮರಣ ಆಯ್ತಲ್ಲ, ತಕ್ಕ ಆಗಬಾರ್ದಿತ್ತು.
ಆಗಬಾರ್ದಿತ್ತು.
ನನ್ನ ಮರಣ ನನ್ನ ಮರಣ ಅಲ್ಲ, ತಾಯಿಯ ಓ ನನ್ನ ಮರಣ ಅಲ್ಲ, ತಾಯಿಯ
ಮರಣ ಆದ ಕೂಡಲೇ, ಅದು ತಾಯಿಯ ಮರಣ ಆದ ಕೂಡಲೇ, ಜನನ ಆದ ಕೂಡಲೇ ನಿಮ್ಮ ಮರಣ ಆಯ್ತು.
ತಾಯಿ ಜನನದಲ್ಲ, ಆ ಕಡೆ ಹೌದಲ್ಲ. ನಾನು ಹುಟ್ಟಿದ ಕೂಡಲೇ ನನ್ನ ತಂದೆ ತೀರಿ ತಾಯಿ ತೀರಿಕೊಂಡ್ರು.
ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ಹೊತ್ತು ಪವಡಿಸಿ.
ಹೌದು.
ಇಲ್ಲ, ಪಾವಡಿ ಎಲ್ಲ ಬೇಡ. ನಾನು ಹೋದಲ್ಲಿ ಪಾವಡಿ ಅದು ಇದೆಲ್ಲ ತಿನ್ನುವುದೇ ಇಲ್ಲ, ನನಗೆ ಆಗುದಿಲ್ಲ ದೇಹಕ್ಕೆ.
ಹಾ
ನಾ ಬರುವಾಗೆಲ್ಲ ತಕ್ಕೊಂಡೇ ಬರುದು.
ಹಾ ಹಾ
ದೇವಪ್ಪ, ದೊಡ್ಡ ಶಬ್ದ
ಒಳ್ಳೆ ಮಾತಾಡ್ತಾನೆ ಅಣ್ಣ.
ಏ ಮೂರ್ಖಾಸಿನ ತೇವ್ಡಲ್ಲ ಬಿಡುತ್ತೆ,
ಅಣ್ಣ ಬೇಡ,
ಪವಡಿಸಿ ಅಂತ ಹೇಳಿದ್ರೆ ಅರ್ಥ ಆಗ್ಲಿಲ್ಲ.
ತೇವ್ಡು ಸಂಗತ ಸೀದಾ ಹೋದ.
ಒಳ್ಳೆದಿಲ್ಲ ಅಂತ ಹೇಳ್ತಾ ಇದ್ದೆ, ಖರ್ಚು ಕೊಡ್ತೀಯ ಅಂದ.
ಹಾ ಓ, ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಿಲ್ಲ, ಕೊಟ್ಟು ಮುಸುಡ್ ಮೇಲೆ ಆಗ್ತದೆ.
ನಾನು ಅಲ್ಲ ಮರ, ಎಂತ ಈ ಪರಿಸ್ಥಿತಿ ಈ ರೀತಿ ಆಗ್ತಂದು ಎಣಿಸ್ಲಿಲ್ಲ.
ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಿಲ್ಲ.
ನೀನೆಂತ ಮೊದಲು ಬೊಂಬೆ ಆಡ್ದಾಗಿದೆಯಾ ಹೇಳಿ ಕೂತ್ಲೆ
ಏ, ಅದ್ಯಾರದು ನೋಡು.
ಹ್ಞೂ ಮತ್ತೆ ಯಾರದ?
ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ. ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ.
ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ, ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ, ನಿಂದಲ್ಲಿ ಕುಂದಲ್ಲಿ ಮೋಸವ ಮಾಡುತ್ತ, ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ. ಕಸ್ತೂರಿ.
ಅಣ್ಣ, ಕೊಲ್ಲಗೆಲ್ಲ ಹೊಡಿತೀಯ ಅಂತ ಮರೆ, ನನ್ನೆಂತ ಮನೆಗೆ ನೀವು ನಾನು ತೆಗಿತಿದ್ರಲ್ಲ ಮರೆಯ.
ಏನೆಂದು ಭಾವಿಸಿದೆ?
ಇದು ರಾಮನ ಭಕ್ತ ಹನುಮನಲ್ಲವೇ?
ಸುಮ್ಮನಿರಿತ್ಯ.
ಹಾ
ಆ ಕಾಲದ ಹನುಮ ಬರುವುದಕ್ಕುಂಟೇನ?
ಹಾ ಹಾ ಅಲ್ಲ.
ಆದ್ರೊಂದು ಹನುಮನ ಛಾಯೆ ಸುಳ್ಳಲ್ಲ. ಇದೇನು ಕೇಳು, ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡಂತಹ ಬಿಳಿ ಮಂಗ.
ಹಾ ಹಾ ನಿಜವಾಗಿ ಹೌದು.
ಹ
ಯಾರ್ದೋ ಮನೆ ತೋಟಕ್ಕೆ ಹೋಯ್ತು, ಸಿಡಿಮದ್ದನ್ನ ಸಿಡಿಸಿಡಿದು ಹಾರುವ ಬರದಲ್ಲಿ ವಿದ್ಯುತ್ ತಂತಿ ಮೇಲೆ ಹಾರ್ತು, ಬಾಲ ಅಲ್ಲೇ ಸಿಕ್ಕೊಂಡು ಬಿತ್ತು, ಮಂಗ ಇತ್ಲಾಗ ಬಂತು.
ಹ ಹ ಹ ಹ ಎಂತ ಕಾಣುದೆಂತದ?
ಗಾಯ ಗಾಯ
ಗಾಯ ಒಣಗಿದೆ ಮಾರಾಯ,
ಗಾಯ ಗಾಯ ಹಿಡಿಸ್ತೀನಿ ನೋಡ ನಿನಗೀಗ.
ಒಣಗಿದೆ.
ಆ ಬಾಲ ಹರಿದ ಗಾಯ
ಏನ ಗಾಯ? ಏನು ನನ್ನನ್ನು ಮಂಗನನ್ನುವೆಯ?
ಅಂತ ನಾನು ಹೇಳುವುದಿಲ್ಲ.
ಮಂಗನಿಂದ ಮಾನವನಲ್ಲವೇ?
ನಿಜವಾಗಿ ಕ್ರಮ ಹಾಗೆ. ಆದರೆ ಮಾನವನೇ ಮಂಗನಾದನಲ್ಲ.
ಎಂತ ಮಾತಾಡುದ?
ಹಾ
ಎಂಥ ಮಾತು!
ಹಾಗೆ ನೇರ ನೇರ ಹೇಳಿದ್ರೆ ಬೇಸರ ಆಗುದಿಲ್ಲ ಅವರಿಗೆ.
ಎಲ್ಲರೂ ಏನು ಮಂಗನಾಗುವುದು, ಏನು ಮಾಡ್ಲಿಕ್ಕೆ ಆಗುದು,
ಅದೇ
ಹಾ
ಏನು ಮಾಡ್ಲಿಕ್ಕಾಗಲ್ಲ.
ಎಲ್ರು ಒಂದಲ್ಲ ಒಂದಿನ ಆಗ್ತಾರೆ, ಇವ್ರು ಇವತ್ತಾದ್ರು ಅಷ್ಟೇ ಅಲ್ಲ.
ಅಡ್ಡಿಲ್ಲ, ಬರ್ತೀವಿ ಅಷ್ಟೊತ್ತಿ ಒಳ್ಳೆ ಮಾತಾಡ್ತೆ.
ಆಗ್ಲಿ, ನಿಮ್ಮನ್ನು ನೋಡಿದ್ರೆ ನಮ್ಮ ನಾಡಿನವರಲ್ಲ ನೀವು.
ಹ್ಮ್
ಅಲ್ಲವೇ ಅಲ್ಲ,
ನೀವೊಬ್ರು ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಈ ನಾಡಿನವನಲ್ಲ, ಹೊರದೇಶದವ.
ನಾವು ಹೇಳಿದ್ದು ಅದೇ.
ಆ ಯಾರು ತಾವು, ಎಲ್ಲಿಂದ ಬಂದ್ರಿ,
ಹ್ಮ್
ಹಾ,
ಇಲ್ಲಿವರೆಗಾಗಿ ಬರುವರೇ ಕಾರಣವೇನು, ಇಲ್ಲಿವರೆಗಾಗಿ ಬಿಜಂಗ ಇವರೇ ಕಾರಣವೇನು?
ಹ್ಮ್
ಇಲ್ಲ, ವಿಜಯ್ ಮಣಿಯವರು ಬರಲಿಲ್ಲ, ನಾವು ಒಬ್ಬರೇ ಬಂದಿದ್ದು ಬರುವಾಗ.
ಹ?
ಯಾರು ವಿಜಯ್ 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 ಬೇಡಿ ಅಂತಿದ್ರು.
ಓ
ಇಲ್ವಾ?
ಹಾಂ
ಇದಕ್ಕೆ ದೊಡ್ಡ ಶಬ್ದ ಅರ್ಥ ಆಗುದಿಲ್ಲ ಮಾರಾಯ.
ಅಲ್ವಾ?
ನೀನೇ ಸರಿಯಾ?
ಒಳ್ಳೆ ಮಾತಾಡ್ತೀನಿ.
ಹಾ ಕೇಳು, ನಿನ್ ಜನ್ಮ ಪಾವನ.
ಅಯ್ಯೋ ಹೌದಾ?
ಹೌದು.
ಆಗಲಿ ಆಗಲಿ.
ಏ ಹೆಕ್ಕತಿಮ್ಮನ ಬಂದದೆಂತಕ್ಕೆ ಬಗಳು.
ಅಡ ಅಡ ನಿನ್ನ ಬಾಯಿ ಬಜಿ ಹಾಕದ್ ಯಾರಡ?
ಹಾಂ ಈಗ ಹಾಂ
ಅಯ್ ಈಗ ವಿಜಯ್ ಮೇಣಿಯು ಬಂದ, ಬಸವ ಪೂಜಾರಿಯು ಬಂದ, ಹೇಳಿ.
ಹಾಂ
ನಾನು ಈ ನಾಡಿನವಳಲ್ಲೇ
ಅದು ನಮ್ಗೆ ಗೊತ್ತಾಯ್ತು, ನಾವು ಹೇಳಿ ಆಯ್ತಲ್ಲ.
ಹಾ
ಮಹೇಶ್ವತಿ ಅಧಿಕಾರಿ.
ಓ ನೀವು ನಿಮ್ಮ ಹೆಸರು ಹೇಳಿ ಮಾರ್ರೆ.
ಆ ಊರು ಸುದ್ದಿ ಬೇಡ, ನೀವು ಯಾರಂತ ಹೇಳಿ ಅಣ್ಣ.
ಸರಿ, ಯಾಕೆ ರಗಳೆ ಮಾಡ್ತೀರಿ ನೀವು? ಹಾ
ಸುಮ್ಮನೆ ಅದೇ ಸುಮ್ಮನೆ ಅಷ್ಟೆಲ್ಲ ಉದ್ದ ಮಾಡೋದಕ್ಕೆ.
ಅಣ್ಣ ಸತ್ತನ ನಾನೇ ಅದ.
ಸತ್ತ ನೀವೇ?
ಓ ಸತ್
ಅಲ್ಲ, ಅದು ನಾನೇ ಮಹಿಷ್ಮತಿ ಅಧಿಕಾರಿ ನಾನೇ. ನನ್ನಂತ ಬೇಡೋರ್ ಕಡೆಗೆ ಅಂತ ನಿಮಗಂತ.
ನೀವೇಯ?
ಮಹಿಷ್ಮತಿ ಅಧಿಕಾರಿ ಬಾಹುಬಲಿ ನಾನು, ಮತ್ತಾರು?
ಯಾರೇ? ಹಾ ಹ್ಞೂ
ಆಗ್ಲಿ.
ಹ್ಮ್ ಎಲ್ಲ ಜಯ
ಅಂದ್ರೆ ನೀವು ಬರುವಾಗ ಒಬ್ಬರೇ ಬರಲ್ಲ, ಅಭಿಮಾನಿಗಳನ್ನು ಕರ್ಕೊಂಡೇ ಬಂದಿದ್ರಿ.
ಹಾಂ
ಪಗಡ ಎಲ್ಲ ಬಂದಿದೆ ಈಗ.
ಇರಲಿ ಇರಲಿ. ಹಾಂ ಹ್ಞೂ
ಆಗ್ಲಿ, ನಿಮ್ಮ ಜನನಿ ಜನಕ ತಂದೆ ತಾಯಿ ಅಪ್ಪ ಅಮ್ಮ
ಅಧಿಕಾರಿ ಕೇಳಬೇಡಿ.
ಹಾಂ ಹಾಂ
ನನ್ನ ತಾಯಿ ನನ್ನ ಜನನಾದಾಗ
ಹ
ಹಾಂ
ಅವಳ ಮರಣವಾಯಿತು.
ಛೇ, ಯಾರ ಬದುಕಿನಲ್ಲಿ ಇಂಥ ದುರ್ಘಟನೆ ನಡೀಲೇಬಾರದು,
ಯಾರಿಗೂ ಆಗ್ಬಾರ್ದು. ಇವರ ತಾಯಿಯ ಜನನಾದ ಕೂಡಲೇ ಇವ್ರ ಮರಣ ಆಯ್ತಲ್ಲ, ತಕ್ಕ ಆಗಬಾರ್ದಿತ್ತು ಸರ್.
ಆಗಬಾರ್ದಿತ್ತು.
ನನ್ನ ಮರಣ ನನ್ನ ಮರಣ ಅಲ್ಲ, ತಾಯಿಯ
ಮರಣ ಆದ ಕೂಡಲೇ, ಅದು ತಾಯಿಯ ಮರಣ ಆದ ಕೂಡಲೇ, ಜನನ ಆದ ಕೂಡಲೇ ನಿಮ್ಮ ಮರಣ ಆಯ್ತು.
ನನ್ನ ಮರಣ ಅಲ್ಲ, ತಾಯಿಯ ತಾಯಿ ಜನನದಲ್ಲ, ಆಕಳ ಹೌದಲ್ಲ. ನಾನು ಹುಟ್ಟಿದ ಕೂಡಲೇ ನನ್ನ ತಂದೆ ತೀರಿ ತಾಯಿ ತೀರಿಕೊಂಡ್ರು. ನೀವು ನಮ್ಮನ್ನ ಬೈಲೆ ತಗೊಂಡು ಹೊರ ಹೊರ ಅಂತ
ಸಾಮಾನ್ಯ ಈಗ ಬೇಡ ಬೇಡ, ಸಾಮಾನ್ಯ ಸಾಮಾನ್ಯ ನೆನ್ಪು ಮಾಡ್ಕೊಳ್ಳಿ. ಯಾರು ಸತ್ತದ್ದು ಸಾಮಾನ್ಯ ನೆನ್ಪು.
ನನ್ ಇಲ್ಲಿ ನಾ ಶಾಸ್ತ್ರ ಮಾತಾಡ್ತಿದ್ದೆ ನೀನು
ಏ ನೀವೇ ಸತ್ತದ್ದ? ನಮ್ಗೆ ಗೊತ್ತಿಲ್ಲ ಅಲ್ಲ.
ಹೊತ್ತಿನೊಳಗೆ ಅಡಕೆ ಸಿಗ್ದಾಗಾಯ್ತು ಈಗ ನನಗೆ.
ಹೌದಾ?
ನನ್ನ ಜನನ ಆದಾಗ ಅವಳ ಮರಣ ಆಗಿದ್ದು.
ಹಾ ಅಂತೂ ಕೊನೆಗೂ ಸರಿ ಆಯ್ತು.
ಹಾ, ಇದು ಅಪಾಯ ಅಪಾಯ ಎಲ್ಲೋದ್ರೆ?
ಏನು ಮಾಡು ಇಲ್ಲಿ ನನ್ನ ಅಪಾಯ ನೀನೇ ಈಗ ನನಗೆ. ನನ್ನ ತಂದೆ ಈ ವಿಷಯವನ್ನು ತಿಳಿದಂತ ನನ್ನ ತಂದೆ ಹೃದಯ ಗಾತ್ರದಿಂದ ಎಗೆದು ಬಿದ್ದು.
ಹಾ ಹಾ ಮತ್ತೆ ಈ ರಾತ್ರಿಗಟ್ಟು ರಾಮಪತ್ರಿ ಕೊಯ್ಕೋರೆ ಅಂತ ಮತ್ತೆ.
ಏ ಮರದಿಂದ ಬಿದ್ದದಲ್ವಾ, ನೆಗದ್ ಬಿದ್ದದ.
ರಾಮಪತ್ರಿ ಕೊಯ್ಕದ್ದಲ್ಲ ಮರೆ, ಅವ್ರು ಮರದಿಂದ ಬಿದ್ದಲ್ಲ.
ಓ ಹಾ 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 ವಿಷಯ.
ವಿಷಯ ತಿಳಿದಾಗ
ಓ, ಇಂಥದ್ದೊಂದು ಒಡು ಹುಟ್ಟಲ್ಲ, ಇದು ಮುಖ ನೋಡಬಾರ್ದು ಎನ್ನುವ ಕಾರಣಕ್ಕಾಗಿ ಹೃದಯಘಾತ.
ಹೌದೌದು,
ನಾನು
ನಿಂಗೊಂದು ಚಲ್ಲಾಟ ಮಾರ.
ಹೌದೌದು,
ನನ್ನ ಒಡುವ ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟವಂತೆ.
ಹಾ ಬೆಕ್ಕಿಗೆ ಇಲ್ಲಿಗೆ
ಪ್ರಾಣ ಸಂಕಟ, ಇಲ್ಲಿ ಚೆಲ್ಲಾಟ.
ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ.
ಎಂತ ಹೇಳ್ರಿ
ಹಾ ಸರಿಯಾ?
ಹೌದಲ್ಲ?
ಇದು?
ಇಲಿಗೆ ಪ್ರಾಣ ಸಂಕಟವಾದರೆ ಬೆಕ್ಕಿಗೆ ಚೆಲ್ಲಾಟ.
ಹಾ, ಈಗ ಸ್ವಲ್ಪ ಹಾಂ ಸರಿ,
ಸರಿತಾ?
ಅಂದ್ರೆ ಅಲ್ಲ, ಅವ್ರಿಗೆ ಭರವಸೆ ಇಲ್ಲ, ಸರಿ ಇತ್ತಲ್ಲ, ಅವ್ರಿಗೆ ಭರವಸೆ ಇಲ್ಲ.
ಹೌದಲ್ಲ?
ನಾವು ಯಾರು ನಿರ್ಧಾರ ಮಾಡ್ಕೊಂಡು ಬರುವುದಿಲ್ಲ.
ಆಗ್ಲಿ, ಏನ್ ಬಂದ್ರಿ
ಬರ್ಲಿಕ್ಕೂ ಕಾರಣ ಉಂಟು.
ಏನ
ಅದೊಂದು ಹೇಳ್ಬಿಡಿ.
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದೆ.
ಅಂದ್ರೆ ನೆನಪಾದೆಲ್ಲ ಗಟ್ಟಿ ಹೇಳುದಲ್ಲ?
ವಿಷಯ ತೂಕ ಇರಬೇಕು.
ಹಾಂ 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 ಹಾಂ
ಯಾವ ವಿಷಯ ಅದು ತೂಕ ಬೇಕು ಅದಕ್ಕೆ. ಕಲ್ಯಾಣಗಿರಿ ಅಧಿಕಾರಿ ಎಂತ ಎಂತ ಇದು? ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೆ ಒಬ್ಬಳು ಮಗಳಿದ್ದಾಳಂತೆ.
ಹಾಂ
ಯಾರ?
ರತ್ನನಿಧಿ ರತ್ನನಿಧಿ
ರಾತ್ನನಿದ್ಯಾ?
ಹಾಂ ಏನೀಗ?
ಅವಳಿಗೊಬ್ಬಳು ಮಗಳಿದ್ದಾಳಂತೆ. ಏ ಒಳ್ಳೆಯದೇ. ಹೇಮಮಾಲಿನಿ ಎನ್ನುವುದಾಗಿ ಅವಳಿಗೆ ಗುಟ್ಟಿನಲ್ಲಿ ಪಣವಂತೆ.
ಹಾಂ ಹಾಂ
ಆ ಪಣದ ವಿಷಯವನ್ನು ತಿಳಿದುಕೊಳ್ಳಕ್ಕಾಗಿ ಬಂದವ.
ಹ್ಞೂ
ಹ್ಮ್
ಅಷ್ಟೇ ಅಲ್ಲ,
ಮತ್ತೆ
ಮತ್ತೆ
ಹೇಮಮಾಲಿನಿಯನ್ನು ಮದುವೆ ಆಗ್ಲಿಕ್ಕೂ ಬಂದವ.
ಹೇಮಮಾಲಿನಿಯನ್ನ ಯಾರ?
ಮದುವೆ ಆಗ್ಲಿಕ್ಕೆ ಬಂದವ ನಾನೇ ನಾನೇ ಮತ್ತೆ ಯಾರು ಭೂತವನ?
ಆಗ್ಲಿ, ಬಹಳ ದೂರದಿಂದ ಬಂದಿದ್ದೀರಿ, ಸ್ವಲ್ಪ ಹೊತ್ತು ಪವಡಿಸಿ.
ಹೌದು.
ಇಲ್ಲ, ಪಾವಡಿ ಎಲ್ಲ ಬೇಡ. ನಾನು ಹೋದಲ್ಲಿ ಪಾವಡಿ ಅದು ಇದೆಲ್ಲ ತಿನ್ನುವುದೇ ಇಲ್ಲ, ನನಗೆ ಆಗುದಿಲ್ಲ ದೇಹಕ್ಕೆ.
ಹಾಂ
ನಾ ಬರುವಾಗೆಲ್ಲ ತಕ್ಕೊಂಡೇ ಬರು.
ಹಾಂ ಹಾಂ
ದೇವಪ್ಪ, ದೊಡ್ಡ ಶಬ್ದ
ಒಳ್ಳೆ ಮಾತಾಡ್ತಾರೆ ಅಣ್ಣ.
ಏ ಮೂರು ಕಾಸಿನ ತೇವಡ್ಸಲ್ಲ ಬಿಡುತ್ತದೆ.
ಅಣ್ಣ ಬೇಡ,
ಪವಡಿಸಿ ಅಂತ ಹೇಳಿದ್ರೆ ಅರ್ಥ ಆಗ್ಲಿಲ್ಲ.
ತೇವಡು ಸಂಗದ ಸೀದಾ ಹೋದ.
ಒಳ್ಳೆ ಶಬ್ದ ಬರುತ್ತೆ.
ಹಾಂ ಹಾಂ ಹ್ಞೂ
ಬಿಡು, ಅದಲ್ಲ, ಅವ ಹೇಳಿದ್ದು ಕೇಳಿದೆ ನೀನು. ರಾಜಕುಮಾರ ಅಂತ ಹೇಳ್ತಾ ಇದ್ದಾನೆ, ಅವನ ಮುಖ ನೋಡಿದ್ರ ಹ
ಹೌದು. ಶೇ ದೇವ್ರೆ, ರಾಜಕುಮಾರ ಪರಿಸ್ಥಿತಿ.
ಇರ್ಲಿ, ಸುಳ್ಳು ಹೇಳ್ಬೇಕು ಅಂತ ಆದ್ರೆ ಕಾರಣ ಬೇಕಾ ಬೇಡವಾ?
ಹ್ಞೂ ಹೌದು,
ಬಿಸಿ ಮುಟ್ಸಿದ್ರೆ
ಬೇಡ, ಬಿಸಿ ಬೇಡ, ಬಿಸಿ ಬೇಡ ಇಷ್ಟೊತ್ತಿಗೆಲ್ಲ.
ಬೆಣ್ಣೆ ಕರಗ್ತದೆ. ಹಾಂ ಬೇಡ, ತಣ್ಣಗಿದ್ದೆ ತಣ್ಣಗಿದ್ದೆ.
ಕೊಡ ಕೊಡ.
ಹಾಂ ಕೊಡ.
ಹೇಳ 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 ಯಾರು ಹೇಳ.
ಅಮ್ಮಮ್ಮ ಕೈ ಮುಗಿವೆನು, ಹೊಡೆಯದಿರುದಮ್ಮಯ್ಯ ಕಾಲ್ಪಿಡುವೆನು, ಹಮ್ಮಿನಲಿ ಹರಭೂಷಣ ಕಳುಹಿರ್ಪ ನಿಮ್ಮೆಡೆಗೆ ನಿಜ ಕಾರಣ.
ನಿಲ್ಸ ನಿಲ್ಸ, ಕೊಡ್ತಾ ಈಗ ಲೆಕ್ಕಾಚಾರ ಇಲ್ಲ ಅದಕ್ಕೆ.
ಅಮ್ಮ, ನನ್ನ ಹೆಸರು ಭುಜ ಬಲಿಯಲ್ಲ, ಬಾಹುಬಲಿಯಲ್ಲ, ನನ್ನ ಹೆಸರು ಕಸ್ತೂರಿ ಅನ್ನೋದಾಗಿ.
ಹಾಂ ಮತ್ತ್ಯಾರ? ಕಸ್ತೂರಿಯ?
ಹೌದಾ?
ಆ ವರದಿ
ಹಾಂ, ಕಸ್ತೂರಿ ವರದಿ ಅಲ್ಲ ಮರೆಯ,
ವರ
ಅದು ರಂಗನ ವರದಿ ಅದು.
ರಂಗನ ವರದಿ ಕಸ್ತೂರಿ.
ಹಾಂ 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 ಹಾಂ
ನನ್ನ ಮಿತ್ರರಾದಂಥ ರುದ್ರಭೂಷಣ ಕಳಿಸಿಕೊಟ್ಟಿದ್ದು, ಇಲ್ಲಿನ ಗುಟ್ಟಿನ ಪಣವೇನನ್ನು ತಿಳಿದುಕೊಂಡು ಬಾ ಅಂತ.
ಯಾಕೆ ಆಗುದಿಲ್ಲ ಅಂತ ಹೇಳಬೇಕಿತ್ತು.
ಆಗುದಿಲ್ಲ ಅಂತ ಹೇಳ್ತಾ ಇದ್ದೆ, ಖರ್ಚು ಕೊಡ್ತೀಯ ಅಂದ.
ಹಾಂ ಓ, ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಿಲ್ಲ, ಕೊಟ್ಟು ಮುಸ್ಕೊಂಡು ಮೇಲೆ ಆಗ್ತದೆ.
ನಾನು ಅಲ್ಲ ಮರ, ಎಂತ ಈ ಪರಿಸ್ಥಿತಿ ಈ ರೀತಿ ಆಗ್ತಂದು ಎಣಿಸ್ಲಿಲ್ಲ.
ಹಣ ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಿಲ್ಲ.
ನೀನೆಂತ ಮೊದಲು ಬೊಂಬೆ ಆಡ್ದಾಗಿದೆಯಾ ಹೇಳಿ ನಾನು ನೋಡ್ರೋದೇ ಒಂದು ಮನ ಮರ. ಹಂಗೆಲ್ಲ ಮಾಡಬೇಡ.
ದೇವಪ್ಪ, ಏನೋ ಇದು, ನಮ್ಮ ನಾಡಿನ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತಾದ್ರೆ ಯಾಕಿರ್ಬಹುದು?
ಹಾಂ ಹಾಂ ಯಾವುದೋ ಒಂದು ಹುನ್ನಾರ ಇರಬೇಕಿರಲ್ಲಿ.
ಹ್ಮ್, ಹೀಗೆ ಮಾಡುವ.
ಹಾಂ ಏನು?
ಏನಮ್ಮ?
ಇದೋ ನಿನ್ ತಪ್ಪಿಲ್ಲ,
ಓ, ನಂದೇನು ತಪ್ಪಿಲ್ಲಮ್ಮ, ಅಲ್ಲ ಮಾಡಿದ ಅಮ್ಮ ಖರ್ಚು ಕೊಡ್ತೀಯ ಅಂದ ಮಾಡಿ.
ಹಣಕ್ಕಾಗಿ ಬಿಡು, ಬೇಕಾದಷ್ಟು ನಾನು ಕೊಡುವ ವ್ಯವಸ್ಥೆ ಮಾಡ್ತೇನೆ.
ಹೌದಮ್ಮ, ಆಯ್ತಮ್ಮ.
ಆದ್ರೆ ನೀನು ಮಾಡಬೇಕಾದ್ದೇನು ಕೇಳು.
ಏನಮ್ಮ?
ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾನು ಹೇಳಿದ್ದೇನೆ ಅಂತ
ಹಾಂ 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 ಹಾಂ, ಈ ಕೆಲಸ ಮಾಡ್ತೆ.
ಇಷ್ಟೇ ಹೇಳು. ಇದು ಹೆಸರೆಂತಾಯ್ತು?
ರುದ್ರ ರುದ್ರಭೂಷಣ ನನ್ನ ಹೆಸರ ಕಸ್ತೂರಿ. ಕಸ್ತೂರಿ
ಹಾಂ
ಅವನು ಪೂರ ಇನ್ನು.
ಹಿಡ್ಕ ಹಿಡ್ಕ.